ರೈತರ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೈತರೇ. ಇವತ್ತಿನ ನೋಡೋದಾಗ ನಾವು ಮಂಡ್ಯ ನೋಡ್ರಿ, ಇದು ಮಂಡ್ಯ ಕಬ್ಬ. ಇದು ಇಳುವರಿ ಹೆಂಗೆ ಬರ್ತೈತಿ, ಹಾಗೆ ಇದು ಎಷ್ಟು ತಿಂಗಳ ಗಣಿಕೆ ಕಬ್ಬು ಐತಿ, ಹಾಗೆ ಎಷ್ಟು ಗಣಿಕೆ ಐತಿ ಅನ್ನೋದ ಮಾಹಿತಿಯನ್ನು ಇದೊಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಇದು ಮಂಡ್ಯ ಕಬ್ಬು ನೋಡ್ರಿ, ಇದು ಮಂಡ್ಯ ಕಬ್ಬು ರೀ. ನೋಡ್ರಿ ಲಟ ಯಾವ ರೀತಿ ಬೆಳವಣಿಗೆ ಆಗೈತಿ ಫ್ರೆಂಡ್ಸ್ ನೋಡ್ರಿ. ಇದು ಎಷ್ಟು ತಿಂಗಳದ ಅಂದ್ರೆ ಒಂದು ವರ್ಷದ ಕಬ್ಬು ಐತ್ರಿ. ಇದು ಒಂದು ವರ್ಷದ ಹನ್ನೆರಡು ತಿಂಗಳ ಕಬ್ಬು ಐತ್ರಿ ಇದು ಮಂಡ್ಯ ರೀ. ಇದು ಮಂಡ್ಯ ಕಬ್ಬ ನೋಡ್ರಿ ಬಿದ್ದೈತ್ರಿ, ಒಳಗ ಕಬ್ಬು ಬೀಳಾದೈತಿ ನೋಡ್ರಿ. ನೋಡ್ರಿ ಹತ್ರ ಆಗಿ ಹೈಟ್ ಭಾಳ ಹೋಗತ್ರಿ ಇದು ಮಂಡ್ಯ, ಹೈಟ್ ಹೋಗಿ ಬೀಳಾದೈತ್ರಿ ಕಬ್ಬ. ಇಲ್ಲ ಅಂದ್ರು ಈ ಸದ್ಯ ಎಷ್ಟು ಗಣಿಕೆ ಐತಿ ಅಂದ್ರೆ ಫ್ರೆಂಡ್ಸ್ ಇದು ಮಂಡ್ಯ ಹೇಳ್ಬೇಕಾದ್ರೆ ನಿಮ್ಗೆ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಗಣಿಕೆ ಯಾವ ರೀತಿ ಬೀಸದಾವ್ರಿ. ಒಂದು ಗೇನ್ ಅಳತಿ ಗಣಿಕೆ ಐತ್ರಿ ಫ್ರೆಂಡ್ಸ್, ಒಂದು ಗೇನ್ ಅಳತಿ ಗಣಿಕೆ ಐತ್ರಿ ಅದು. ಈ ಗಣಿಕೆ ಒಂದು ಗೇನ್ ಅಳತಿರು ಈ ಮಂಡ್ಯ ಕಬ್ಬ ಇಲ್ಲ ಅಂದ್ರು ಈಗ ಸದ್ಯ ಎಷ್ಟು ಐತಿ ಅಂದ್ರೆ ಇಪ್ಪತ್ತ ಐದರಿಂತ್ರ ಇಪ್ಪತ್ತೆಂಟು ಗಣಿಕೆ ತಕ ಈಗ ಸದ್ಯ ಇಲ್ಲಿ ದಂಡ್ಯಾಗ ಐತ್ರಿ ಫ್ರೆಂಡ್ಸ್. ಅದ ಒಡ್ನ್ಯಾಗ ನೋಡ್ಬೋದು, ಒಡ್ನ್ಯಾಗ ಮೂವತ್ತೆರಡರಿಂತ್ರ ಮೂವತ್ನಾಲ್ಕು ಗಣಿಕೆ ತಕ ಬೆಳ್ದೈತಿ ನೋಡ್ರಿ ಫ್ರೆಂಡ್ಸ್. ಇದು ಎತ್ತರ ಪಸಂದ ಹೈಟ್ ಹೋಗೈತಿ ನೋಡ್ರಿ. ಇದು ಕಬ್ಬು ಮಾತ್ರ ನಂಬರ್ ಒನ್ ಫಸ್ಟ್ ಕ್ಲಾಸ್ ಬಂದೈತ್ರಿ. ಇದು ಮೂರನೇ ಕುಳಿ ರೀ ಹೇಳ್ಬೇಕಾದ್ರೆ. ಇದು ಕಬ್ಬ ಈಗ ಸದ್ಯ ಇರೋದು ಮೂರನೇ ಕುಳಿ ರೀ. ಇದನ್ನ ಈಗ ಕಡದ್ರ ಮೂರನೇ ಕುಳಿ ಆಕೈತ್ರಿ ಫ್ರೆಂಡ್ಸ್. ಎರಡು ಕುಳಿ ಆಗೈತ್ರಿ. ಇದು ಸದ್ಯ ಬೆಳವಣಿಗೆ ಆಗಿದ್ದು ಮೂರನೇ ಕುಳಿ ರೀ. ಗಣಿಕೆ ಮಾತ್ರ ಎಲ್ಲಾ ಕಬ್ಬಿನ ನೋಡ್ಬೇಕಾರ ಒಂದು ಗೇಣ ಒಂದು ಚೋಟಿ ಫ್ರೆಂಡ್ಸ್, ಒಂದು ಗೇಣ ಒಂದು ಚೋಟಿ ಐತಿ ನೋಡ್ರಿ. ಒಂದು ಗೇಣ ಒಂದು ಚೋಟಿ ಕಬ್ಬ ಬೆಳವಣಿಗೆ ಆಗೈತ್ರಿ. ಇದು ಮಂಡ್ಯ ರೀ. ಇದು ಕಬ್ಬು ನೋಡ್ಬೋದು, ಗಣಿ ಹಿರಿದೈತ್ರಿ ಫ್ರೆಂಡ್ಸ. ಇದು ರಾವದಿ ಭಾಳ ಇದು ನೋಡ್ರಿ ಲಟ, ರಾವದಿ ಯಾವ ರೀತಿ ಐತಿ ನೋಡ್ರಿ ಫ್ರೆಂಡ್ಸ್. ಒಳಗ ರಾವದಿ ಅಂತೂ ಸಿಕ್ಕಾಪಟ್ಟಿ ರಾವದ್ರಿ ನೋಡ್ರಿ. ಒಳಗ್ ಕಬ್ಬ ಒಳಗ್ ಹೋಗಾಕ್ ಬರವಲ್ತ್ರಿ, ಆ ಪತಿ ಬಿದ್ದೈತ್ರಿ ಕಬ್ಬ ಅಂತೂ ಬೆಳವಣಿಗೆ ಆಗಿ ಆ ರೀತಿ ಬೆಳ್ದೈತ್ರಿ. ಇದಕ್ಕ ಗೊಬ್ಬರ ಅಂತೂ ಎಷ್ಟು ಡೋಸ್ ಅಂದ್ರ ಮೂರು ಡೋಸ್ ಯಾವ್ಯಾವ ಕೊಡ್ಬೇಕಲ್ಲ ಮೂರು ಡೋಸ್ ಕೊಟ್ಟೈತ್ರಿ. ಇಪ್ಪತ್ತು ಗುಂಟೆ ಐತ್ರಿ ಸದ್ಯ ಇದೀಗ, ಇಪ್ಪತ್ತು ಗುಂಟೆ ಐತಿ. ಕಟಾವಿಗೆ ಬಂದೈತ್ರಿ. ಇನ್ನೊಂದ್ ನಾಲ್ಕೈದು ದಿನದಾಗ ಕಟಾವ್ ಆಕತ್ರಿ ಫ್ರೆಂಡ್ಸ್. ಮಂಡ್ಯ ಕಬ್ಬು ಇನ್ನೊಂದ್ ನಾಲ್ಕೈದು ದಿನದಾಗ ಕಟಾವ್ ಆಗ್ತೈತ್ರಿ. ಇದು ಸದ್ಯ ಈಗ ಕಟಾವ್ ಮಾಡ್ರೆ ಎಷ್ಟು ಟನ್ ಇಳುವರಿ ಬೀಳ್ತೈತಿ ಅಂದ್ರೆ ಇಪ್ಪತ್ತು ಗುಂಟೆ ಐತ್ರಿ, ಮೂವತ್ತು ಟನ್ ಟಾರ್ಗೆಟ್ ಐತ್ರಿ. ಅದು ಮೂವತ್ತು ಟನ್ ಕುಳಿಯೋದಾಗು ಮೂವತ್ತು ಟನ್ ಹಿಡ್ದೈತ್ರಿ. ಇದನ್ನ ಮೂವತ್ತು ಟನ್ ಆಗಬೇಕ್ರಿ ಅದು. ಅಂದ್ರೆ ಆ ಪತ್ತಿನ ಬೆಳ್ದೈತ್ರಿ ಕಬ್ಬು ನೋಡ್ರಿ ಆಟ ಮಾತ್ರ. ಎಲಿ ಮಾತ್ರ ಪದ್ಧತಿ ಸರಿ ಹಸ್ರದಾವ್ರಿ ಇದಕ್ಕೆ. ಎಲಿ ಮಾತ್ರ ಎಲಿ ಇಂಬು ಬಾಳ್ರಿ. ನಾವು ಹಿಂದಕ್ಕೆ ಟೂ ಸಿಕ್ಸ್ ಫೈವ್ ಮಾಡಿದಿಲ್ಲ ರೀ, ಅದ ಎಷ್ಟು ಮೂರು ಇಂಚ್ ಐತ್ರಿ. ಇದು ನೋಡ್ರಿ ನಾಲ್ಕು ಇಂಚ್ ತಕ ಎಲಿ ಅಗಲ ಭಾಳ ಐತಿ ನೋಡ್ರಿ. ಎಲಿ ಅಗಲ ಸೈಜ್ ಭಾಳ ಐತ್ರಿ ಇದು ನೋಡ್ಬೋದು. ಇನ್ನು ರಾವದಿ ಗಿವದಿ ಹಿರಿಸಿ ಬೆಳೆಸ್ಯಾರ ಅಂತೂ ಫಸ್ಟ್ ಕ್ಲಾಸ್ ಬೆಳಿತೈತ್ರಿ ಕಬ್ಬು ಇದು. ಮಂಡ್ಯ ಅಂತೂ ಬೆಳವಣಿಗೆ ಆದ್ರ ಉದ್ದ ಕಬ್ಬ ರೀ ಇದು. ಒಟ್ಟ ಉದ್ದ ಹೈಟ್ ಭಾಳ ಹೋಗತ್ರಿ ಕಬ್ಬ, ಉದ್ದು ಭಾಳ ಹೋಗತೈತ್ರಿ. ವಜ್ರು ಹಂಗ ರೀ. ಸದಾ ಈಗ ಒಂದು ಕಬ್ಬು ಇಲ್ಲ ಅಂದ್ರು ಎಷ್ಟು ಕೆ ಜಿ ತಕ ಐತೆ ಅಂದ್ರ ಪರ್ ಕೆ ಜಿ ಬಂದು ಒಂದು ಕಬ್ಬಿಗೆ ಮೂರಿಂತ್ರ ನಾಲ್ಕು ಕೆ ಜಿ ತಕ ಆಗ್ಬೋದು ಇದು. ಈಗ ಮೂರು ಕಟಾವು ಮಾಡ್ರ ಮೂರಿಂತ್ರ ನಾಲ್ಕು ಕೆ ಜಿ ಮ್ಯಾಲ ಆಗೈತ್ರಿ, ಕರೆ ಒಳಗೆ ಆಗುದಿಲ್ರಿ ಫ್ರೆಂಡ್ಸ್. ಇದು ಆ ಪತಿ ಬೆಳೆದೈತ್ರಿ ಕಬ್ಬು ಇದು ಮಂಡ್ಯ ನೋಡ್ಬೋದು. ಕಬ್ಬು ಮಾತ್ರ ಫಸ್ಟ್ ಕ್ಲಾಸ್ ಬಂದೈತ್ರಿ, ಗಣಿ ಹಿರಿದೈತ್ರಿ ಇದು ಕಬ್ಬು ಮಾತ್ರ ಗಣಿ ಹಿರಿದೈತ್ರಿ. ಈಗ ಒಂದು ಕಬ್ಬಿನ್ಯಾಗ ಇಲ್ಲ ಅಂದ್ರು ಎರಡು ತುಕಡಿ ಹಾಕಿಸೋದೈತ್ರಿ ಸದ್ಯ. ಒಂದು ಕಬ್ಬಿನ್ಯಾಗ ಎರಡು ತುಕಡಿ ಹಾಕ್ಸೋದೈತ್ರಿ. ಹಿಂದಕ್ಕ ರೌದಿ ಬಿಟ್ಟಿತ್ತು ನೋಡ್ರಿ. ರೌದ್ ನೋಡ್ರಿ ಫ್ರೆಂಡ್ಸ ಯಾವ ರೀತಿ ಕೊಳ್ತೈತಿ ನೋಡ್ರಿ ಇದು. ಹಿಂದಕ್ಕ ಕುಳಿದ್ದು ರೌದಿ ಬಿಟ್ಟಿದ್ದು ಯಾವ ರೀತಿ ಕೊಳೆ ಕೊಳ್ತೈತಿ ನೋಡ್ರಿ. ರೌದಿ ಎಲ್ಲ ಕೊಳ್ತೈತ್ರಿ.
ಈ ರೀತಿ ಗೊಬ್ಬರ ಆತ್ರಿ ಇದು. ರಾವದಿಂತ್ರ ಗೊಬ್ಬರ ಆಕತ್ರಿ ಫ್ರೆಂಡ್ಸ, ನೋಡ್ಬೋದು. ಆದ್ರ ಮರಿಗಿರಿ ಪದ್ಧ ಸರಿ ಬರ್ತಾವ ನೋಡ್ರಿ. ಅಲ್ಲಿ ಗದಿಗೆ ಮರಿ ಎಷ್ಟು ಬಂದಾವ್ರಿ, ನಾಲ್ಕರಿಂತ್ರ ಐದು ಮರಿ ಸಂಖ್ಯೆ ಬಂದೈತ್ರಿ ಇದಕ್ಕೆ ಈ ಸದ್ದ. ನಾಲ್ಕರಿಂತ್ರ ಐದು ಮರಿ, ಒಂದು ಕಬ್ಬು ಬಿದ್ದಿದ್ದು ನಾಲ್ಕರಿಂತ್ರ ಐದು ಮರಿ ಬಂದು ಬೆಳವಣಿಗೆ ಆಗಿದೆ ಫ್ರೆಂಡ್ಸ. ಒಳಗೆ ಫುಲ್ ಅಂತೂ ರಿಸ್ಕ್ ಐತ್ರಿ, ಏನು ಒಳಗೆ ಹೋಗಾಕ ಬರಂಗಿಲ್ಲ ರೀ. ಆ ಪತಿ ಕಬ್ಬು ಬೆಳೆದ ಬೆಳವಣಿಗೆ ಆಗೈತಿ ನೋಡ್ರಿ ಇದು ರೈತರಿಗೆ ಹೇಳ್ಬೇಕಾರೆ. ಇದು ಮಂಡ್ಯ ಕಬ್ಬು ಉತ್ತಮ ಐತ್ರಿ, ಖರೆ ಒಂದು ಸ್ವಲ್ಪ ಸುಂಕ ಐತ್ರಿ ಕಬ್ಬು, ಸುಂಕು ಐತ್ರಿ ಒಂದು ಸ್ವಲ್ಪ. ಸುಂಕಿದ ಸಂಬಂಧ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಕಬ್ಬು ರೈತರು ಲವಣಿ ಮಾಡಿಲ್ಲ. ಹೇಳ್ಬೇಕಾದ್ರೆ ಲವಣಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಮಾಡಿಲ್ಲ. ಆದರೆ ಗಣಿ ಹಿರಿತೈತ್ರಿ, ವಾಡಿ ಅಂತೂ ಏನು ಸಿಗಂಗಿಲ್ಲ ರೀ ಇದ್ರೊಳಗೆ, ವಾಡಿ ಸಿಗುದಿಲ್ಲ ಫ್ರೆಂಡ್ಸ. ಆ ಪತಿ ಗಣಿನೇ ಹಿರಿತೈತ್ರಿ, ಅದು ಒಟ್ಟು ಗಣಿನೇ ಹಿರಿತೈತ್ರಿ. ತೂಕ ಮಾತ್ರ ಕಳ್ಕೊಳಂಗಿಲ್ಲ ರೀ, ತೂಕ ಮಾತ್ರ ಕಳ್ಕೊಳಂಗಿಲ್ಲ. ಮೂರನೇ ಕುಳಿಕ ಮೂವತ್ತು ಟನ್ ಅಂದ್ರೆ ಇಪ್ಪತ್ತು ಗುಂಟೆಕ್ ರೀ, ಪಾಡಾರ್ ಎಕರೆಕ ಅರವತ್ತು ಟನ್ ರೀ. ಮೂರನೇ ಕುಳಿಯಲ್ಲ ರೀ, ಮೂರನೇ ಕುಳಿಯನ ಖರೆ ಪದ ಸರಿ ಬೆಳ್ದೈತ್ರಿ. ವ್ಯವಸ್ಥೆ ಭಾಳ ಆಗೈತ್ರಿ, ಮಡಿ ಕಟ್ಟೈತ್ರಿ ಮಾತ್ರ, ಮಡಿ ಅಂತೂ ಕಟ್ಟಿದೈತ್ರಿ ಇದು ಕಬ್ಬ. ನೋಡ್ರಿ ಆಟ ಯಾವ ರೀತಿ ಬೆಳ್ದೈತಿ ನೋಡ್ರಿ ಆಟ. ಗಣಿ ಅಂತೂ ಭಾಳ ಊದು ಹೋಗೈತ್ರಿ ಗಣಿ ನೋಡ್ರಿ. ಈ ರೀತಿ ಬೆಳವಣಿಗೆ ಆಗ್ತೈತ ಮಂಡ್ಯ ಕಬ್ಬು. ಹಾಗೆ ಇದನ್ನ ಲಾವಣಿ ಮಾಡೋದ್ರಿಂದ ಇದು ಕಬ್ಬು ಇಳುವರಿ ಬರ್ತೈತೆ ಫ್ರೆಂಡ್ಸ್. ಇದನ್ನು ಲಾವಣಿ ಮಾಡ್ರಿ, ಮಂಡ್ಯ ಕಬ್ಬನ್ನು ಬೆಳೆಸ್ಬೇಕು. ಹಾಗೆ ಸಾವಯವ ಪದ್ಧತಿಯಲ್ಲಿ ಕಬ್ಬನ್ನು ಬೆಳವಣಿಗೆ ಮಾಡ್ಬೇಕ್ರಿ. ರಾಸಾಯನಿಕ ಬಿಟ್ಟು ಸಾವಯವ ಪದ್ಧತಿಯಲ್ಲಿ ಕಬ್ಬನ್ನು ಬೆಳವಣಿಗೆ ಮಾಡಿ. ಎಲ್ಲರೂ ಹೇಳುವುದಂದ್ರೆ ಸಾವಯವ ಖರ್ಚು ಕಡಿಮೆ ಅಧಿಕ ಲಾಭ ಮಾಡ್ಕೋದು ಫ್ರೆಂಡ್ಸ್. ಎಲ್ಲರಿಗೂ ಹೇಳ್ಬೇಕಾರೆ ಸಾವಯವ ಪದ್ಧತಿ ಮಾಡ್ರಿ. ಸಾವಯವ ಯಾವ ಪದ್ಧತಿ ಮಾಡ್ಬೇಕಂದ್ರೆ ಅವು ವಿಡಿಯೋಗಳು ಅದಾವ್ರಿ, ಆ ರೀತಿ ಮಾಡ್ರಿ ಫ್ರೆಂಡ್ಸ. ಹಾಗೆ ಯಾರು ಇನ್ನೂ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಕಬ್ಬಿನ ಬಗ್ಗೆ ಮಾಹಿತಿಯನ್ನು ತೊಗೊಂಡು ಬರ್ತೀನಿ ಫ್ರೆಂಡ್ಸ್.